ಮೊದಲು ಪೆಡ್ಲರ್ಸ್ ಜೊತೆಗೆ ಕನ್ಸ್ಯೂಮರ್ಸ್ ಕಡಿಮೆ ಫೋಕಸ್ ಮಾಡ್ತಾ ಇತ್ತು, ಈಗ ಕನ್ಸ್ಯೂಮರ್ಸ್ ಫೋಕಸ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ಸೈಕಲ್ ಬ್ರೇಕ್ ಮಾಡ್ಬೇಕು. ಪೆಡ್ಲರ್ ಮತ್ತು ಕನ್ಸ್ಯೂಮರ್ಸ್ ಏನು ಒಂದು ಸೈಕಲ್ ಇದೆ, ವಿ ಸಿ ಎಸ್ ಸೈಕಲ್, ಅದನ್ನ ಬ್ರೇಕ್ ಮಾಡಬೇಕು. ಮತ್ತು ಯಾರು ಈಗ ಮಾದಕ ವಸ್ತುಗಳು ಸೇವನೆ ಮಾಡ್ತಾ ಇದ್ದಾರೆ, ಕೆಲವರು ಅವ್ರ ಖರ್ಚಿಗೋಸ್ಕರ ಮತ್ತೆ ಪೆಡ್ಲರ್ ಆಗಿ ಪರಿವರ್ತನೆ ಆಗ್ತಾ ಇದ್ದಾರೆ. ಇದರಿಂದ ಹೊರಗಡೆ ಬರೋ ಬದಲು ಮತ್ತೆ ಪೆಡ್ಲರ್ ಆಗಿ ಅದರೊಳಗಡೆ ಜಾಲಕ್ಕೆ ಬೀಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಿಯರ್ಲಿ ಒನ್ ಏಯ್ಟಿ ಅಷ್ಟು ಏನು ಕನ್ಸ್ಯೂಮರ್ಸ್ ಗಳನ್ನ ನಾವು ಐಡೆಂಟಿಫೈ ಮಾಡಿದ್ದೀವಿ. ಒಂದು ಬ್ಯಾಚ್ ವೈಸ್ ಈ ಒಂದು ಡಿ ಅಡಿಕ್ಷನ್ ಆಗ್ಬೋದು ಅಥವಾ ವೈಜ್ಞಾನಿಕವಾಗಿ ಡಿಟಾಕ್ಸಿಫಿಕೇಶನ್, ಈಗ ಅದನ್ನೇ ಚರ್ಚೆ ಮಾಡ್ತಾ ಇದ್ದೀವಿ. ಈ ಒಂದು ವಿ ಸಿ ಎಸ್ ಸೈಕಲ್ ಇಂದ ಹೊರಗಡೆ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಮಾಡ್ತೀವಿ. ಇದು ಒಂದು ವೇಳೆ ಯಶಸ್ವಿ ಆಗ್ಬೇಕಾದ್ರೆ ಬರೇ ಪೊಲೀಸ್ಲಿಂದ ಆಯ್ತು ಅಥವಾ ಸೈಕಾಲಜಿಸ್ಟ್ಲಿಂದ ಆಯ್ತು ಆಗಲ್ಲ. ಈಗ ಯಾರು ಅಲ್ಲಿ ಹಿಂದ್ಗಡೆ ಕೂತಿದ್ದೀರಿ ತಾವು, ಇದ್ರ ಬಗ್ಗೆ ಯಾರು ನಿಮ್ಮ ಮೇಲೆ ಈಗ ಪ್ರಕರಣಗಳಾಗಿದ್ದಾವೆ, ಫಸ್ಟ್ ನಿಮಗೆ ಇದ್ರ ಬಗ್ಗೆ ಒಂದು ದೃಢ ನಿರ್ಧಾರ ಇರ್ಬೇಕು ಇದರಿಂದ ಹೊರಗಡೆ ಬರ್ಲಿಕ್ಕೆ. ಈಗ ನೀವ್ ಇದರಿಂದ ವ್ಯಸನಿಗಳಾಗೋದ್ರಿಂದ ನಿಮ್ಮ ಜೀವನ ಹಾಳಾಗ್ತಾ ಇದೆ, ನಿಮ್ಮ ಮೇಲೆ ನಂಬಿಕೆ ಇಟ್ಟಿರುವ ಕುಟುಂಬಗಳಿಗೆ ಒಂದು ತೊಂದರೆ ಆಗ್ತಾ ಇದೆ. ಅದ್ರ ಜೊತೆಗೆ ಕೆಲವರು ಈ ಮಾದಕ ವಸ್ತುಗಳ ಜಾಲದಲ್ಲಿ ಭಾಗಿಯವರು ಬೇರೆ ಬೇರೆ ಪ್ರಕರಣಗಳಲ್ಲಿನೂ ಭಾಗಿಯಾಗಿದ್ದಾರೆ. ಆ ವೆರಿ ಹೀನಸ್ ಕೇಸಸ್, ಮರ್ಡರ್ ಇರ್ಬೋದು, ಅಟೆಂಪ್ಟ್ ಟು ಮರ್ಡರ್ ಇರ್ಬೋದು, ರಾಬರಿ ಇರುವಂತದ್ದು, ಕಳತನ ಇರುವಂತದ್ದು, ವಾಹನ ಕಳತನ ಇರುವಂತದ್ದು. ಸೊ ಈ ಪ್ರಕರಣಗಳಲ್ಲಿ ಆದಾಗ ಎಂಟೈರ್ ನಿಮ್ಮ ಕರಿಯರ್ನೇ ಒಂದು ಫುಲ್ ರಾಂಗ್ ರೂಟಿಗೆ ಹೋಗ್ತಾ ಇದೆ. ಮತ್ತೆ ಅದು ಒಂದ್ ವೇಳೆ ನೀವು ಅದರಲ್ಲಿ ಮುಂದುವರಿತೀನಿ ಅಂತಂದ್ರೆ ಕಾನೂನು ಪ್ರಕಾರ ನಾವು ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲೇಬೇಕಾಗುತ್ತೆ, ಅದನ್ನ ನಾವು ಮುಂದುವರಿಸ್ತೀವಿ. ಬಟ್ ಈ ಏನು ಇವತ್ತಿಂದ ಒಂದು ಡಿ ಅಡಿಕ್ಷನ್ ಪ್ರೋಗ್ರಾಮ್ದು ಒಂದು ಉದ್ದೇಶ ಏನಂತಂದ್ರೆ ಟು ಗಿವ್ ಸೆಕೆಂಡ್ ಚಾನ್ಸ್. ತಮ್ಗೆಲ್ಲರಿಗೇನಿದೆ ಒಂದು ಎರಡನೇ ಒಂದು ಅವಕಾಶ. ಏನ್ ಅವಕಾಶ? ಎಲ್ಲಿ ಎಡವಟ್ಟಾಯಿತು, ಏನಾರ ಒಂದು ದುಷ್ಪರಿಣಾಮ ಏನಾಗಿದೆ ನಿಮಗೆ ಗೊತ್ತಿದೆ. ಈಗ ಯಾವ ರೀತಿ ಕಾನೂನಿನ ಒಂದು ಪ್ರಭಾವದಿಂದ ಅವಕಾಶಗಳು ಕಳ್ಕೊಂತಾ ಇದ್ರಿ, ಕೆಲಸ ಕೆಲ್ ಜಾಬ್ ಇರ್ಬೋದು, ಪಾಸ್ಪೋರ್ಟ್ ಇರ್ಬೋದು, ಈವನ್ ನಿಮ್ಮ ಹೆಲ್ತ್ ಮೇಲೆ ಏನ್ ದುಷ್ಪರಿಣಾಮ ಆಗ್ತಾ ಇದೆ, ಮನೆಯಲ್ಲಿರುವ ವಾತಾವರಣದ ಮೇಲೆ ಯಾವ ರೀತಿ ದುಷ್ಪರಿಣಾಮ ಆಗ್ತದೆ, ಈ ಎಲ್ಲಾ ಒಂದು ಒಂದು ಇಂಟ್ರಾಸ್ಪೆಕ್ಷನ್ ಮಾಡ್ಕೊಳ್ಳಿಕ್ಕೆ, ಆತ್ಮಾವಲೋಕನ ಮಾಡ್ಕೊಳ್ಳಿಕ್ಕೆ ಮತ್ತು ಬದಲಾವಣೆ ತಂದುಕೊಳ್ಳಿಕ್ಕೆ ಇದು ಒಂದು ಸೆಕೆಂಡ್ ಚಾನ್ಸ್ ಅಂತ ತಾವೆಲ್ಲ ಕನ್ಸಿಡರ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ. ಮತ್ತು ಅದೇ ರೀತಿ ಏನು ನಿಮಗೆ ಫಸ್ಟ್ ಹೇಳಿದೆ, ಬರೇ ಈ ಕಡೆ ಕುಳಿತಿದವರು ವೈ ಸೈಕಾಲಜಿಸ್ಟ್ ಆಯ್ತು, ಪೊಲೀಸ್ ಆಯ್ತು, ಇವ್ರಲಿಂದ ಮಾತ್ರ ನಿಮ್ಮ ಲೈಫಲ್ಲಿ ಈ ಸೆಕೆಂಡ್ ಚಾನ್ಸ್ ಮುಖಾಂತರ ಬದಲಾವಣೆ ತರ್ಲಿಕ್ಕೆ ಆಗಲ್ಲ. ಫಸ್ಟ್ ಬೇಕಾಗಿರೋದು ದೃಢ ಸಂಕಲ್ಪ ನಿಮ್ಗಿಂದ. ಎಷ್ಟೇ ಕಷ್ಟ ಇರಲಿ, ಏನೇ ವಿತ್ಡ್ರಾಲ್ ಸಿಂಪ್ಟಮ್ಸ್ ಇರ್ಲಿ, ಯಾವುದೇ ರೀತಿ ಕಂಪಲ್ಷನ್ಸ್ ಇರ್ಲಿ, ಈಗ ನೀವು ಎಫ್ ಪ್ರಾಣ ತೊಡ್ತೀರಿ, ಇದನ್ನ ನಾನು ಸೇವನೆ ಮಾಡಬಾರ್ದು ಅಂತ, ಆದ್ರೂ ಕೂಡ ನಿಮ್ಮ ಸ್ನೇಹಿತರು ಬಂದು ಅಥವಾ ಪೀರ್ ಪ್ರೆಷರ್ಸ್ ಇರ್ಬೋದು, ಯಾರು ಮಾರಾಟ ಮಾಡ್ತಾ ಇದ್ದಾನೆ ಅವನು ಏನ್ ರೇಟ್ ಇದೆ ಅದು ಅರ್ಧ ರೇಟಿಗೆ ಕೊಡ್ತೀನಿ ಅಂತ ಹೇಳಿ ನಿಮಗೆ ಉತ್ತೇಜನ ಮಾಡ್ಬೋದು. ಸೊ ಇವೆಲ್ಲಕ್ಕೂ ಮೆಟ್ಟಿ ನಿಂತಾಗ ಮಾತ್ರ ನೀವು ಇದರಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. So we want to take this as a serious challenge. ಆಮೇಲೆ ನಮ್ಮ ಅಧಿಕಾರಿಗಳಿಗೂ ಹೇಳ್ತಾ ಇದ್ದೀನಿ, ನಿರಂತರವಾಗಿ ವಾಚ್ ಇಡ್ತೀವಿ. ಮತ್ತೆ ಏನಿದು ಟೆಸ್ಟಿಂಗ್ ಇದೆ, ಸುಮಾರು ಟೆಸ್ಟಿಂಗ್ ಕಿಟ್ಸ್ ಗಳನ್ನು ಕೂಡ ಈಗ ಜಿಮ್ಸ್ ಆಸ್ಪತ್ರೆಯ ಡಾಕ್ಟರ್ಗಳು ತರ್ಸ್ಕೊಂಡಿದ್ದಾರೆ, ಅದು ನಿರಂತರವಾಗಿ ನಡೆಯುತ್ತೆ. ಎರಡನೇದು ಒಂದು, ಈಗ ಏನು ಗಾಂಜಾ ಸೇವನೆ ಹೆಚ್ಚಿಗೆ ಇಲ್ಲಿ ನಾವು ಅಬ್ಸರ್ವ್ ಮಾಡಿದ್ದು, ಅದ್ರ ಜೊತೆಗೆ ಶೆಡ್ಯೂಲ್ ಎಚ್ ಡ್ರಗ್, ಈಗ ನಮ್ಮ ಏನು ಮೆಡಿಸಿನಲ್ ಡ್ರಗ್ಸ್ ಇತ್ತು, ಕಾಫ್ ಸಿರಪ್ಸ್ ಆಯ್ತು, ಸ್ಲೀಪಿಂಗ್ ಪಿಲ್ಸ್ ಆಯ್ತು, ನೈಟ್ರೋಜಬಾಮ್, ಅಲ್ಪ್ರಾಜೋಲಮ್, ಅದೇ ರೀತಿ ಬೇರೆ ಬೇರೆ ಕೆಲವು ಶೆಡ್ಯೂಲ್ ಎಚ್ ಡ್ರಗ್ಸ್ ಗಳ ಒಂದು ಮಿಸ್ಯೂಸ್ ಆಗ್ತಾ ಇತ್ತು. ಕಲಬುರಗಿ ನಗರ ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಏನು ಇಂಟರ್ ಸ್ಟೇಟ್ ಮೂವ್ಮೆಂಟ್ ಆಗ್ತಾ ಇತ್ತು, nearly seven seventy eight K G ಅಷ್ಟು ಈ ಶೆಡ್ಯೂಲ್ ಎಚ್ ಡ್ರಗ್ಸ್ ಕೂಡ ಸೀಸ್ ಮಾಡಿದ್ದಾರೆ. ಸೊ ಇದು ನಿರಂತರವಾಗಿ ನಮ್ಮ ಕಾರ್ಯಾಚರಣೆ ನಡೆಯುತ್ತೆ. ಈಗೆಲ್ಲ ನಮ್ಮ ರಿಸೋರ್ಸ್ ಪರ್ಸನ್ಸ್ ಏನಿದ್ದಾರೆ, I request, ಈಗೇನು ಆ, ವ್ಯಸನಿಗಳನ್ನ ಬದಲು ಈಗ ಅವರು ಡಿಸೈಡ್ ಮಾಡಿ ಬಂದಿದ್ದಾರೆ ಇದನ್ನ.